ಹಾಯ್ ವೀಕ್ಷಕರೇ, ನನ್ನ ತಮ್ಮ ನೆನ್ನೆ ಕೇಳ್ಕೊಂಡಿದ್ದ ಅಜ್ಜಿರ್ದೆಲ್ಲ ಒಂದು ಮಾಡಕ್ಕ ಅಂತೇಳಿ. ನಾನು ಕಮೆಂಟ್ ನೋಡಿದ್ದಿಲ್ಲ, ನಾನು ಇವಾಗ ನೋಡಿದ್ದು. ನೆನ್ನೆ ಇದ್ದಿತ್ತಲ್ಲ ಡೇಟು ಮತ್ತು ಟೈಮಿಂಗ್ಸ್ ನೆನೆದಿತ್ತು, ಅದಕ್ಕೆ ಇರುವ ಅವ್ನು ಹೇಳಿದ್ನಲ್ಲ ಅಂತೇಳಿ ವಿಡಿಯೋ ಮಾಡಕತ್ತಾನ್ರಿ. ಎಲ್ಲರೂ ಪ್ರೀತಿ ವಿಶ್ವಾಸ ಇವಾಗ ಹೇಗೆ ಕೊಡ್ತಿದ್ದೀರಾ? ಎಲ್ಲರೂ ಕಮೆಂಟ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಓ, ಇದೇನೆ ಸಂಕ್ರಮ ಅಟಿ ತಕ್ ಬಂದ್ಬಿಟ್ಟಿದ್ದಿ? ಇಲ್ಲ ನಿನ್ ಸೊಸೆ ಬಂದಿರ್ಲಿಲ್ಲ ಏನ? ನೈಟಿ ತಕೊಳಕ್ ಹೋದನ್ನ ನೀನು ಏನ ಮಾಡಿ ಕಳ್ಸ್ಬಿಟ್ಟೆ ನೀನು? ಏ ಏನ ನೈಂಟಿ ತಕೊಳಕ್ ಬಂದವನಿಗೆ ಅದು ಕೊಡ್ದಿ ಅಂದ್ರ? ಅಯ್ಯೋ ಮೂಜೇವಿ, ನೈಂಟಿ ಎಣ್ಣೆ ಕುಡಿತಿ ಏನ? ಏನ ಇಂಥ ಕುಡುಕ್ ಸುಳ್ಳು ಮಾಡ್ಯಾರಾಗಿರ ನೀವು? ನನ್ನ ಸೊಸೆ ನೋಡಿದ್ರ ಹಂಗ ಅಂದಿ ನನ್ನ ಮಗನ ಕೈಯಾಗ ಬೈತಾಳ. ಹಾ, ನೀನು ಇಲ್ಲಿ ಹಂಗೆ ಮಾತಾಡ್ತಿ, ಭಾಳ ಆಡ್ತಿ ಬಿಡ ನೀನು. ಇದು ಯಾವ್ದ ಇದು? ನನಗಂತೂ ಇವುಗಳ ಕಾಲದಾಗ ನಂಗೆ ಸಾಕಾಗಿ ಹೋಗ್ಬಿಟ್ಟೈತೆ. ನಮ್ಮ ಹಿರಿಯಮ್ಮನೂ ಹಂಗ ಆಡ್ತಾಳ, ಈ ಕಡೆ ಸಂಕ್ರಮನೂ ಹಂಗ ಆಡ್ತಾಳ. ಅವ್ರವ್ರ ಮಾತು ಅವ್ರವ್ರ ನಕ್ಕನ್ ಕುಂತಿರ್ತಾವ, ಅದು ಏನು ಮಾತಾಡ್ತಾವ ಏನು ಬಿಡ್ತಾವ ಒಂದು ಅರ್ಥ ಆಗಕ್ಕಿಲ್ಲ. ಇದ್ಯಾಕೆ ಈರಮ್ಮಕ್ಕ ನಿಮ್ಮ ಹಿರಿಯಮ್ಮ ಎಲ್ಲೋದ್ಲು? ಕಾಣ್ತಾನೆ ಇಲ್ಲ, ಹೊರಕ ಬಂದಿಲ್ಲ ಆಕೆ. ನೀನು ಒಬ್ಳು ಕಮ್ಮಿ ಕಾಣ್ತಾವನಿ ಎಲ್ಲ ನನ್ನ ಆಡ್ಕೊಳಕ. ಹಾಂ, ಅವ್ರೇನೋ ಆಡ್ಕಂತಾವ ಬಂದು ಮನ್ಯಾಕ ಅಂದ್ರೆ ನೀನು ಆಡ್ಕಂತೀಯಲ್ಲ ಬೆಂಕಿಲತ, ಸುಮ್ಕಿರು. ಏ ನೀನ್ ಯಾಕೆ ಅಕ್ಕ ಊರ್ಕಂತಿ? ಹೊರಗಡೆ ಕಾಣ್ತಿದ್ದಿಲ್ವಲ್ಲ, ನಾನು ನೋಡಿದ್ದಿಲ್ಲ ಮುದ್ಕಿಯ. ನಂಗೆ ಹೋದಾಗ ಬಂದಾಗೆಲ್ಲ ಏ ಬೆಂಕಿಲತ ಮಗ ಹುಷಾರಾಗಿರವ ಹುಷಾರಾಗಿರವ ಚೆನ್ನಾಗಿರವ ಅಂತೇಳಿ ಕೈ ಸವರಿ ಮುದ್ದು ಮಾಡ್ತಿತ್ತು. ಅದಕ್ಕೆ ಕೇಳ್ದಿ. ಅಲ್ಲ ಕಣ್ರಮ್ಮಿ, ಎಲ್ಲಾರು ಅಂತೀರಿ ನಮ್ಮ ಅಕ್ಕ ಮುದ್ದು ಮಾಡ ನಮ್ಮ ಅತ್ತ ಮುದ್ದು ಮಾಡ್ತಾಳ, ಮುದ್ದು ಮಾತ್ ಮಾಡ್ತಾಳ ಈರಮ್ಮ ಅಂತೇಳಿ. ಹಾಂ ಈರಮ್ಮ ನಮ್ಗೆ ಒಂದಿನಕ್ಕೂ ಆ ಸೊಸೆ ಈರಮ್ಮ ತಕ ಅಂದ್ಬಿಟ್ಟು ಒಂದು ಕಾಪಿ ಕಾಯ್ಸ್ಕೊಂಬಂದು ಕೊಡ್ಲಿಲ್ಲ ಕಣಮ್ಮಿ. ಅಯ್ಯೋ ನಿಮ್ಮನ್ನೆಲ್ಲ ಕೂರಿಸಿ, ಹಾಂ ಒಂದೊಂದ್ಸರಿ ನಾನು ಇಲ್ಲ ಅಂದ್ರೆ ಕಾಪಿ ಕಾಯ್ಸ್ಕೊಂಬಂದು ಕೊಡ್ತಾಳಕ್ಕ ಅಂತ ಹೇಳ್ತೀರಿ. ನಾನು ಇದ್ರೆ ಅದೇನು ಬಂದೈತೋ ಏನೋ, ಒಂದಿನಕ್ಕೂ ಟೀ ಕೊಟ್ಟಿಲ್ಲ ಕಣ ನನ್ಗೆ. ಏನೇ ಅಂತಿದಿ? ಟೀ ಬೇಡ? ನಾನು ಟೀ ಬೇಡ ಅಂತ ಹೇಳದ್ನ? ನಿಮ್ಮ ಟೀಯಾಗ ಬಂದಾಗ ಒಂದು ಟೀನು ಕೊಡಕ್ಕಿಲ್ವಲ್ಲ. ಇರು ಈರವಯ್ಯ ಬರ್ಲಿ ನಿನ್ ಗಂಡ, ಹೇಳ್ತೀನಿ ಒಂಚೂರು. ಹಿರಿಯಮ್ಮಂಗ ಒಂಚೂರು ಹೇಳ್ತೀನಿ. ವಾ ಸಂಕ್ರಿ ಬಂದಿ ಏನ? ನಾನು ನಿನ್ಗೋಸ್ಕರ ನೋಡ್ತಿದ್ದೀನಿ ನೋಡು. ಸಂಜೆ ಆತು ಇಟ್ಟೊತ್ತಾದ್ರೂ ನಂಗೆ ಗೆಳತಿ ಬಂದಿಲ್ಲಲ್ಲ ಟೀ ತಕ ಅಂತೇಳಿ ನನ್ಗೆ ಭಾಳ ಬೇಜಾರಾಗ್ಬಿಡ್ತಕನೆ. ನಿನ್ ಜೊತೆ ಮಾತಾಡ್ತಾ ಕುಂತಿದ್ರ ನಂಗೆ ಟೈಮ್ ಹೋಗೋದ ಗೊತ್ತಾಗಕ್ಕಿಲ್ಲ. ಲೇ ಬೆಂಕಿಲತ, ಆದ್ರೂ ನಂಗೊಂದು ಡೌಟ್ ಕಣೆ. ನಮ್ಮ ಅತ್ತೆಗೂ ಕಿವಿ ಕೇಳ್ಸಕ್ಕಿಲ್ಲ, ಭಾಗ್ಯವ್ರತ್ತೆಗೂ ಕಿವಿ ಕೇಳ್ಸಕ್ಕಿಲ್ಲ, ಸಂಕ್ರಮಜಿಗುವ. ಆದ್ರೂ ಅದು ಹೆಂಗ ಹಾಂ ಈಟ್ ಮಾಡ್ಕವ್ರಲ್ಲ. ಅಯ್ಯೋ ಅಕ್ಕ, ವಯಸ್ಸಾದ್ಮ್ಯಾಗ ಅವ್ರವ್ರು ಮಾತಾಡಿದ್ದು ಅವ್ರವ್ರಿಗೆ ಹೆಚ್ಚಾಗ್ತವೆ. ಈಗ ನಾವು ಈಗ ಅರೇದವರು, ನಮಗೂ ವಯಸ್ಸಾದ್ಮೇಲೆ ಹಿಂಗೆ ಇರ್ತಾವ ನೋಡ್ತಿರ್ಬೇಕಾರೆ. ಅದು ಸರಿ ಕಣೆ, ಬಾಲ್ ಸೈಡಾಗ ನಿಂತ್ಕೊಂಡು ಏನು ಮಾತಾಡ್ತಾವ ಕೇಳಿಸ್ಕಮ್ಮ. ಒಂದಕ್ಕೊಂದು ಅರ್ಥ ಆಯ್ತವ, ಒಂದಕ್ಕೊಂದು ಅರ್ಥ ಆಗ್ದಂಗೆ ಇರ್ತಾವ ನೋಡಮ್ಮ ಬಾ. ಅಲ್ಲ ಕಣೆ ಹಿರಿಯಮ್ಮ, ಹಾಂ ನಿನ್ ಸೊಸೆಯ ಒಂಚೂರು ಕಾಪಿ ಕಾಯ್ಸ್ಕಮ್ಮ ಅಂತಂದ್ರೆ ಬಂದವ್ರಿಗೆ ಕಾಪಿ ಕೊಡ್ಬೇಕಂತಳಲ್ಲ, ಯಾಕಂಗ? ಒಳ್ಳೆ ಬುದ್ಧಿ ಕಲ್ಸಿ ನಿನ್ ಸೊಸೆಯಕ್ಕ. ಏನಂದಿ? ಕಾಪಿ ಕುಡಿಯೋಲಿಯ? ಬೇಡ ಬಿಡು, ನಾನು ಕಾಯ್ಸಕ್ಕಿಲ್ಲ ಕಣೆ. ಈಗ ನಾನು ಈಗ ತನಕ ಕುಡ್ದು ಬಂದು ಈಗ ಮತ್ತೆ ಕಾಯ್ಸು ಅಂದ್ರ ಅವಳುವ ನಮ್ಮ ಈರಮ್ಮನವ ಬೊಯ್ಕಂತಾಳ. ಬೇಡ ತಕ. ವಾ ನೀನು ಬೈದ್ರೆ ತಂದು ಕೊಡ್ತಾಳೆ ಏನೋ ಕಾಪಿಯ? ಬೇಡ ಬಿಡ, ಸುಮ್ಮನೆ ಯಾಕೆ ಬೈತಿ? ಮನೆ ಸೊಸೆಯರು ಬೈಬಾರ್ದಂಗ. ಈಗ ನೋಡು, ನಮ್ಗೆ ಇಟ್ಟಿಲ್ಲ ಅಂದಾಗ ಯಾರು ಹಾಕ್ತಾರೆ ಹೇಳು? ನಾವು ವಯಸ್ಸಾಗಿ ಕುತ್ಕೊಂಡವ್ರು ಮೂಲೆ ಕುಂದ್ರಬೇಕು, ಅವ್ರಿಗೆ ಕೇಳಿ ಬಗೆಬಾರ್ದು ಕಣೆ. ಅಯ್ಯಯ್ಯೋ, ಇದ್ಯಾಕೆ ಹಿಂಗೆ ಮುಗ್ ಮುಚ್ಕಂತಿದ್ದಿ? ಊಸು ಬಿಟ್ಟೇನೆ.
ಅಯ್ಯಯ್ಯೋ, ಇದೇನು ಗಬ್ಬು ಅಂತ ಐತಿ, ಯಾರ ಊಸ್ಬಿಟ್ಟವ್ರು? ಲೇ ಈರಮ್ಮ, ನಿಮ್ಮ ಹಿರಿಯ ಮಂಗ ಏನೋ ತಿನ್ಸಿದಿ, ಈಟ್ ಮಾಡ್ಕ ಕಬ್ಬು ಅಂತ ಬಿಡ್ತಾವಳೇನೆ. ಆಕಿ ಒಬ್ಳು ಮೂಗ್ ಮುಚ್ಕೊಂಡಿಲ್ಲ, ಎಲ್ಲಾರು ಮೂಗ್ ಮುಚ್ಕೊಂಡವ್ರೆ.
ನಂಗೂ ಅದೇ ಗೊತ್ತಾಗತ್ತಿಲ್ಲ ಕಣ್ ಲಕ್ಷ್ಮಕ್ಕ. ಬಾ ಒಂಚೂರು ಮುಂದಕ್ಕ, ಎದಕ್ಕೆ ಇನ್ನ ನಿಂತಿ? ನಾವ್ ಒಬ್ರ ಊಸ್ ಕುಡಿಬೇಕೇನೋ ವಾಸನೆ. ಬಾ ಮುಂದಕ್ಕ. ಬಾಂಬ್ ಹಾಕ್ತಾವ್ರಲ್ಲಪ್ಪ ಯಾರ ಈಟ್ ಮಟ್ಕ. ಅಯ್ಯಯ್ಯೋ, ಯಾರ ಈಟ್ ಮಟ್ಕ ಊಸ್ ಬಿಡ್ತಿರೋರು ಬಾಂಬ್ ಹಾಕಂದು. ಗಬ್ಬು ಅಂತೈತಲ್ಲೇ ಮನೆ ಎಲ್ಲ, ಮನೆ ಬಾಗ್ಲೆಲ್ಲ. ಲೇ, ನೀನೇನಾರು ಊಸ್ ಬಿಡ್ತಿದ್ದೇನೆ ಸಂಕ್ರಿ? ಅಯ್ಯಯ್ಯೋ ಗಬ್ಬಿ, ಏನಂದಿ ಒಂದು ಅರ್ಥನೇ ಆಗ್ತಿಲ್ಲ ಕಣ ಮೀನಂಗ. ಗಬ್ಬೋನ ವಾಸನೆಗ ನೀನೇನಾರು ಅವರೆಕಾಳು ಅಂಬ ಇದ್ರದ್ದು ತಗಣಿಕಾಳು ವಡೆ ಏನಾರು ತಿಂದಮಿ, ಅಲಸಂದೆ ಕಾಳು ವಡೆಯ? ಈಟ್ ಬಟ್ಕ ಬಟ್ರ ಬಟ್ರ ಬಟ್ರು ಅಂತ ಗಬ್ಬೋ ಅಂತೈತಿ ಯವ್ವ. ಅಯ್ಯಯ್ಯೋ, ಈ ಬಾಂಬೋರಕ್ಕ ಬಂದವಳ, ಅದಕ್ಕೆ ಈಟ್ ಗಬ್ಬೋ ಅಂತೈತಿ. ಅಯ್ಯಯ್ಯೋ, ಕೊಳಕ್ ಮುಂಡದು ಮೂರೊತ್ತುವ ಗಬೋ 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 ಅನಿಸ್ತಾಳ ಬಾಂಬೋರಮ್ಮೋ. ಅಯ್ಯಯ್ಯೋ, ಈ ಬಾಂಬೋರಿ ಯಾಕಪ್ಪ ಬಂದ್ಲಿ ಇತ್ತಕ ಮನೆಯಾಳ್ ಮುಂಡೆ? ಅಯ್ಯೋ, ಗಬೋ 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 ಅನ್ನುತ್ತಲ್ಲಪ್ಪ ಇವಳು ಬಂದ್ರ. ಅಯ್ಯೋ, ಮೂಗ ಮುಚ್ಕಂದ ಇರ್ಬೇಕು, ಮೂರೊತ್ತು ಬಾಂಬ್ ಬಿಟ್ಕಂದ ನಿಂತಿರ್ತಾಳ. ಅಯ್ಯಪ್ಪ, ಅಲ್ಲ ಕಣ್ರ, ಯಾಕೆ ಹೆಂಗಂತೀರಿ? ವಾ, ನಾನು ಬರೋಂಗ ಇಲ್ಲ, ಮೂಗ್ ಮುಚ್ಕಂತಿರಲ್ಲ ಎಲ್ಲಾರು. ಆಟ ಮಟ್ಕ ಗಮ್ಮನ್ನುತ್ತೇನ ನನ್ನ ಸುವಾಸನೆ ನಿನ್ಗ? ಏ ಗಮ ಗಮ ಅನ್ನತ್ತ ನೀನೇನ್ರ? ನಾನು ಬೇಸು ಸ್ನಾನ ಮಾಡ್ಕೊಂಡು ನನ್ನ ಮಗ ಬೆಂಗಳೂರಾಗ ಸಣ್ಣ ತಂದಿದ್ದ ಸಣ್ಣ ಹೊಡ್ಕೊಂಬಂದಿನಿ, ನೀವೇನ್ರಿ ಈ ಥರ ಮೂಗ್ ಮುಚ್ಕಂತೀರಿ? ನನ್ನ ಬಟ್ಟೆ ಮುಸ್ತಿ ಗಮ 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 ಅಂತೈತಿ. ಏನಂದಿಲ್ಲ? ಆ, ಬಟ್ಟೆ ಯಾಕೆ ಎತ್ಕಂಡು? ಅಯ್ಯೋ ನಾಚ್ಕಿಲ್ದೋಳ, ಬಟ್ಟೆಗೆ ಯಾರು ಎತ್ಕಂತಾರೇನ? ಹೋಗು, ಹೋಗಿ ಫಸ್ಟು ಬಾತ್ರೂಮಕ್ಕೆ ಹೋಗಿ ಹೋಗಿ ಬರೋಗು. ಅದನ್ನ ಬಿಟ್ಟು ಬಟ್ಟೆಯಾಗ ಎತ್ಕೊಂಡಿನಿ ನಾನು ಅಂತಿ. ಅಯ್ಯೋ ನಾಚ್ಕಿಲ್ಲದ ಮುಜವಿ. ಏ ಮುತ್ಕಿ, ನಾನೇ ಯಾಕೆ ಎತ್ಕೊಳ್ಳಿ ಬಟ್ಟೆ ಯಾಕ? ಏ, ನಮ್ಮ ಮನ್ಯಾಗೂ ಬಾತ್ರೂಮ್ ಐತಿ, ನಾನೇನು ಇಲ್ದಂಗಿಲ್ಲ. ಎದಕ್ಕೆ ಹಿಂಗಾಡ್ತಿ? ನನ್ನ ಗಂಡನು ಕಟ್ಸೋನ ಬಾತ್ರೂಮ್ನ. ಏನಂದಮ್ಮಿ, ನಿನ್ ಗಂಡ ಬಾತ್ರೂಮಕ್ಕ ಬೀಗಾಕ ಮಡಿಕಣ್ಣನ? ಅಯ್ಯೋ ಮುಜೇವಿ, ಹೇಳು. ಈಟು ಮಟ್ಕ ಊಸ್ಕೊಂಡು ಉಸ್ಕೊಂಡು ಕುಂತೀನಿ, ನನ್ನ ಕೈಯಾಕ ಆಗ್ತಿಲ್ಲ, ಸೀರೆಗೆಲ್ಲ ಈ ಎತ್ಕೊಂಡಿನಿ, ಆ, ಒಂಚೂರು ಬಾತ್ರೂಮ್ ಕೀ ಕೊಡು ಅಂತ ಕೇಳು, ಕೊಡ್ತಾನೆ ನಿನ್ ಗಂಡ. ಎದಕ್ಕೆ ಹಿಂಗಾಡ್ತೀಯ? ಅಯ್ಯೋ ಅಯ್ಯೋ ಅಯ್ಯೋ, ಮಗಳು ಮನೆ ಯಾಕ ನೆನೆತನ ಮಾ ಬಂದು ನನ್ನ ನನ್ನ ಮಗಳು ಬಸ್ರಿ ಅನ್ಕೊಂಡು ಇದೇನಪ್ಪ ಈಟ್ ಮಾಡ್ಕೋ ಅಂತ ಬಿಡ್ತೀಯಲ್ಲೇ. ಅಯ್ಯಯ್ಯೋ, ಬೋರಕ ಊಸ್ ಬೋರಕ ಅಂತ ಇಡ್ಬೇಕು ನಿನ್ಗೆ ನೋಡು. ಆದ್ರೂ ನೀವು ಏನಾರು ಅನ್ಕೊಳ್ರೆ, ನನ್ನ ಊಸ್ಕ ನೀವು ಎದುರ್ಕಂತೀರಲ್ಲ, ನಂಗೆ ಅದಾ ಭಾಳ ಖುಷಿ. ನನ್ನ ಮಗಳ ಮನ್ಯಾಗ ಬಂದಾಗೆಲ್ಲ ನಿಮ್ಮನ್ನ ನೆನ್ಸ್ಕೊಂತೀರಿ ಕಣ್ರೆ, ನನ್ನ ಊಸ್ಕ ಎದುರ್ಕೊಂಬಿಡ್ತೀನಿ. ನಮ್ಮ ಊರವರು ನಾನು ಹಂಗೂ ಅಂತೀನಿ, ನನ್ನ ಮಗಳು ಊರವರು ಏನಕ್ಕೆ ಎದುರ್ಕಂತಾರೆ ಗೊತ್ತೇನ? ನನ್ನ ಊಸು ಅಂದ್ರೆ ಎದುರ್ಕಂತಾರ ಅಂತೀನಿ.
ಫಸ್ಟ್ ಪ್ರಮೀಳಂಗೆ ಹೇಳ್ಬಿಡ್ಬೇಕು, ಏ ಪ್ರಮೀಳಾ, ನಿಮ್ಮವ್ವ ನಮ್ಮ ಮೊದ್ಲು ಊರಿಗೆ ಕಳ್ಸೆ ಫಸ್ಟು ಅಂತೇಳಿ. ಗಬ್ಬು ಅನ್ನಿಸ್ತಳಲ್ಲಪ್ಪ ಊರೆಲ್ಲನೂ ಈಕಿ. ಯಪ್ಪ, ಗಬ್ಮುಂಡದು ಏನ್ ತಿಂದಿತ್ತ ರಾತ್ರಿ? ಮಗಳ ಮನೆಗೆ ಬಂದೀನಿ ಅಂತ ತಕ್ಷಣ ನಿಮ್ಮ ಮಗಳು ಏನು ಬೇಸು ಅಲಸಂದೆ ಕಾಳು ವಡೆ ಮಾಡಿ ಇಕ್ಬಿಟ್ಟಿದ್ಲು ಅನ್ಸುತ್ತಾ, ಬಡ್ರ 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 ಅಂತ ಐತಿದು.
ಏನೇ ಏನೇ ಊಸ್ ಬೋರಮ್ಮ, ನಿನ್ಗೇನ ಬಂದಿರೋದು ಬೋರಿ? ಹಾಂ, ನಿನ್ನ ಮಗಳ ಮನ್ಯಾಗ ಬಂದಿಯಲ್ಲ, ಸುಮ್ಕೆ ಹೋಗೋಕ್ಕಾಗಕ್ಕಿಲ್ಲ? ನಮ್ಮ ಮಟ್ಟಿತಕ್ಕೆ ಯಾಕೆ ಬರ್ತೀನಿ ನೀನು? ಅಯ್ಯಯ್ಯೋ ಗಬ್ಮುಂಡದೆ ನನಗಂತೂ ಯಪ್ಪ, ಅದು ವಾಸನೆಗ ನನಗೆ ಮೂಗ ಉಸಿರು ಕಟ್ತಂಗೆ ಐತೈತೆ ಕಣೇ. ಯಪ್ಪ, ಹೋಗೆ ಮೊದ್ಲಿಲ್ಲಿಂದ ಬೋರಿ ಬೋರಿ, ಊಸ್ ಬರಕೋ ಹೋಗು. ಏ ಏನೋ ಅಲಸಂದೆ ಕಾಳು ವಡೆ ತಿನ್ಬಿಟ್ಟಿದ್ನಪ್ಪ, ಅದಕ್ಕೆ ಒಂಚೂರು ಜಾಸ್ತಿನೇ ಊಸು ಹೋಗ್ತೈತಿ. ಹೋಗ್ಬಾರ್ದೇನ? ಎದಕ್ರೆ ಹಿಂಗಾಡ್ತೀರಿ?
ಯವ್ವ, ನಿನ್ ಜೀವನದಾಗ ಅಲಸಂದೆ ಕಾಳು ವಡೆ ತಿನ್ಬೇಡವ್ವ. ನಿನ್ನ ಅಲಸಂದೆ ಕಾಳು ವಡೆ ತಿಂದೀನಿ ಅಂದಾಗೆಲ್ಲ ಇನ್ನ ಬುರ್ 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 ಅಂತ ಇರ್ತಿ. ಬೇಡವ್ವ ಬೇಡ, ನಿನ್ ಕಾಲ್ದಾಗ ನಮ್ಗೆ ಸಾಕಾಗೋಗ್ಬಿಟ್ಟೈತಿ, ನೀನ್ ಇಂಥವೆಲ್ಲ ತಿನ್ಬೇಡ.
ಏ ನೀವೆಲ್ಲ ಊಸೆ ಬಿಡೋದಿಲ್ಲ ನಂಗೆ ಆಡ್ಬೇಡ್ರಿ, ಕುತ್ಕೊಳ್ರಮ್ಮಿ. ಮನೆ ಒಳಗೆ ಪುಟ್ಕ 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 ಒಳ್ಳೆ ಒಳೊಳಗ ಊಸ್ ಬಿಟ್ಬಿಡ್ತೀರಿ, ನಾವೇನು ಕಂಡಿಲ್ಲ ಸುಮ್ ಕುಂದ್ರಿ.
ಅಯ್ಯೋ, ಆ ಬಿಗ್ ಬಾಸಾಗ ಯಾವನೇ ಊಸ್ ಬಿಡ್ತಾನಲ್ಲ ಹನುಮಂತ ತಾನ ಉತ್ತರ ಕರ್ನಾಟಕದವನು. ಹಾಂ, ನನ್ನ ಮಗನಂಗೆ ಆಗ್ಬಿಡ್ತಲ್ಲ ನಿಂದುವ. ಹಾಂ, ಊಸ ಬಿಟ್ಕೊಂಡ್ ಬಿಟ್ಕೊಂಡ್ ಬಿಟ್ಕೊಂಡು ನೀನು ಆ, ನೀನು ಹನುಮಂತನು ಒಂದಾಗ್ಬಿಟ್ರಿ ನೋಡು. ಊಸ್ ಬಿಟ್ರೆ ಎಲ್ಲಾರು ಇಡೀ ಊರ ಗಪ್ಚುಪ್ ಆಗ್ಬಿಡುತ್ತಾ. ಅಲ್ಲೂ ಒಟ್ಟಿ ಬಿಗ್ ಬಾಸ್ ಮನೆಯಾಗು ಅವನು ಗಪ್ಚುಪ್ ಮಾಡ್ಬಿಡ್ತಾನ. ಹಂಗ ಮಾಡಿ ಅಲ್ಲೇ. ಹೌದು ಕಣೆ ಮುತ್ಕಿ, ಊ ಏ ಊಸಾಗ ಯಾವ್ದನ್ ಬೇಕಾದ್ರೆ ಗೆಲ್ಬೋದು. ಕಿಚ್ಚ ಸುದೀಪ್ ನೀಯೇ ನಿಮ್ಮ ನನ್ನ ಊಸಿನ ಬಗ್ಗೆ ಮಾತಾಡ್ಸ್ತಾನು ನಮ್ಮ ಹನುಮಂತು. ನಾವು ಸುಮ್ಕಿಯಾ? ಹಾ, ಕಿಚ್ಚ ಸುದೀಪ ಮಾತಾಡೋಣ ಊಸಿನ ಬಗ್ಗೆ. ನಿಮ್ಮ ಊಸ್ ಎಷ್ಟು ಸರ್ ಬಿಟ್ರಿ, ಎಷ್ಟು ಸರ್ ಬಿಟ್ರಿ ಅಂತೇಳಿ ಅದ್ರ ಬಗ್ಗೆ ಮಾತಾಡಿ ಏಟ್ ಖುಷಿ ಪಟ್ಟ ಗೊತ್ತೇನ ನಮ್ಮ ಸುದೀಪ್ ಮಾತಾಡಕ್ಕೆ ಏನು ಟಿ ಆರ್ ಪಿನ ಇದ್ದಿಲ್ಲ. ಅವ್ನು ಊಸ್ನ ತಗೊಂಡು ಟಿ ಆರ್ ಪಿ ಮಾಡಾರಂದ್ರ.
ಅಲ್ಲ, ಈ ವಯಸ್ಸಾಗಿರೋಕೆಲ್ಲ T R P G R P ಅನ್ನೋದೆಲ್ಲ ಗೊತ್ತಲ್ಲ ಹೇಳ. ಈ ನೀನು ಹಿಂಗ ಇರು, ಹಾ, ಊಸ್ ಬಿಟ್ಕೊಂಡು ಬಾಂಬ್ ಬಿಟ್ಕೊಂಡು ನೀನು ಟಿ ಆರ್ ಪಿ ಐತಿ ಒಂದಿನ. ಹ್ಮ್ ಮೂಜಾವಿ ಹೋಗು ಸುಮ್ಕ, ನಿನ್ ಮಗಳು ಕರಿತಿದ್ಲು ಹೋಗು.
ನನ್ನ ಮಗಳಿಗೆ ಹೊರಗೆ ಕಳ್ಸಿದ್ದೀನಿ, ನಾಲ್ಕು ಕಾಳು ವಡೆ ತಿಂದಿಯವ, ಒಳಗೆ ಕುಂದ್ರು ಬೇಡ ಹೋಗು ಹೊರಕ ಅಂದ್ಲು, ಅದಕ್ಕೆ ಬಂದಿನಿ. ಹೇ, ಇದೊಳೆ ಚೆನ್ನಾಗೈತು ಕಣ್ರೆ, ಹೊರಗೆ ಬಂದು ಊಸ್ ಬಿಡೋಂಗಿಲ್ಲ ಅಂದ್ರೆ ಹೆಂಗ? ಆ, ಗಾಳಿ ಹೋಗುತ್ತೆ ಬಿಡ್ರಿ, ನೀವ್ಯಾಕೆ ಮೂಗು ಮುಚ್ಕೊಂಡು ಕುಂತೀರಿ? ಸರಿ ಬಿಡ್ರವ, ನಾನು ಹೋಗ್ತೀನಿ. ಮೂಗು ಬಿಡೋಲ್ರಿ ನೀವು, ನಾನು ಹೋಗ್ತೀನಿ ಬಿಡ್ರಿ.
ಯಪ್ಪ, ಈ ಊಸ್ ಬರಕ ಹೋಗ್ತಾಳ, ನನ್ಗದ ಬಾಳ ಖುಷಿ ಆಗ್ಬಿಡ್ತಪ್ಪ. ಏನು ಮೂರೊತ್ತು ತಿಕವ ಹೆಂಗ್ ತಿರ್ಗಿಸಿ ಊಸ್ ಬಿಡುದಿಯೇ, ಊರಾಗೆಲ್ಲ ಬಾಂಬ್ ಹಾಕುದಿಯೇ. ಅಯ್ಯಯ್ಯೋ, ಇವಳೇನಪ್ಪ ಗಬ್ಬುದು ಈ ಮಟ್ಕ ಊಸ್ ಬಿಟ್ಬಿಟ್ಲು. ಯಪ್ಪ, ಹೋಗ್ತೀನಿ ಅಂತ ಅನ್ಬಿಟ್ಟು ಊಸ್ ಬಿಟ್ಟು ಹೋಗ್ತಾಳಲ್ಲಪ್ಪ ಬಾಂಬ್ ಹಾಕಿ ಇವಳು.
ಆ, ಅಲ್ಲ ಕಣಕ್ಕ, ಇದೇನಕ್ಕ ಇದು? ಹಾಂ, ಈ ಬೋರಯ್ಯಮ್ಮನ ಬಾಂಬೋರಮ್ಮ. ಹಾಂ, ಅದಕ್ಕೆ ಊರಾಗ ಬೇಸ್ ಕಟ್ಟಿ ಅವ್ರ ಮಗಳು ಮನ್ಯಾಕ ತಂದು ಬಿಟ್ಟು ಹೋಗ್ಬಿಡ್ತಾರ ಮಕ್ಳು ನೋಡ ಗಂಡು ಮಕ್ಳು. ಹ್ಞೂ, ಈ ಅಮ್ಮ ಹಿಂಗೆ ಊಸ್ ಬಿಟ್ಕೊಂಡು ಬಿಟ್ಕೊಂಡು ಇರುತ್ತೆ ತಾನೇ. ಅಯ್ಯೋ ಬಾಂಬೋರಿ, ನೆನ್ನೆ ತಾನೇ ಅಂತಿದ್ಲು ಕಣೆ ಅವಳು. ಅವಳ ಹೆಸರು ಪಾಯಿಗ ಬರ್ನ ಹೋಲ್ತು ನೋಡು, ಪ್ರಮೀಳಮ್ಮ. ಹ್ಞೂ, ಪ್ರಮೀಳ. ಈ ಅಯ್ಯೋ ನಮ್ಮ ಬಂದವಳ ಕನಕ ಅಂತಂದ್ಲು. ನಮ್ಮ ಊರಕ್ಕ ಬಂತು ಬಾಂಬು ಅನ್ಕಂಡು ತಪ್ಪಕ್ಕ ಬಂತು ನೋಡು. ಹಾಯ್ ವೀಕ್ಷಕರೇ, ನನ್ನ ಹೆಸರು ಬಾಂಬೋರಮ್ಮ ಅಂತೇಳಿ. ನಮ್ಮ ಊರಾಗ ನನ್ನ ಮಗಳನ್ನ ಈ ಊರಾಗ ಕೊಟ್ಟಿನಿ. ಅದ ಪೂಜಾರಪ್ಪ ಇಲ್ಲ, ಪೂಜಾರಪ್ಪ ನೆಂಟಿ ಪ್ರಮೀಳಮ್ಮ ನನ್ನ ಮಗಳು ಆಕಿ. ಹಾಂ, ಆಕಿ ಅದಕ್ಕೆ ಮ ಬವ್ವ ಏಳು ತಿಂಗಳ ಹತ್ರ ಆಯ್ತು ನಂಗವ ಬವ್ವ ಅಂತ ಹೇಳಿ ಫೋನ್ ಹಚ್ಚಿದ್ಲು ನನ್ನ ಮಗಳು. ಅದಕ್ಕೆ ನನ್ನ ಮಗ ಕರ್ಕೊಂಬಂದು ಬಿಟ್ಟು ಹೋದ. ಒಂಚೂರು ಅಲಸಂದೆ ಕಾಳು ವಡೆ ಜಗ್ಗಿ ಮಾಡ್ಬಿಟ್ಟಿದ್ಲು ನನ್ನ ಮಗಳು. ನೆನೆ ತಿಂದ್ಬಿಟ್ಟೆ, ಅದಕ್ಕೆ ಊಸು ಜಗ್ಗಿ ಬತ್ತೈತಿ. ಅದೇನಾರು ನಮ್ಮ ತಪ್ಪ ಹಿಡ್ಕೊಳಕ್ಕಾಗುತ್ತೇನ ಅದನ್ನ? ಅದು ಬಂದಾಗ ಬಂದ್ಬಿಡ್ಬೇಕು, ಹಿಡ್ಕೊಳಕ್ ಆಗಕ್ಕಿಲ್ಲಪ್ಪ. ಒಬ್ಬೊಬ್ರು ಹಿಂಗ ತಿಕ್ಕವ ಹಿಂಗೆ ಹಿಡ್ಕೊಂಡು ಊಸ್ಬಿಡ್ತಾರೆ, ನಮ್ಗೆ ಹಂಗೆ ಬರಕ್ಕಿಲ್ಲ, ನಮ್ಗೆ ಹಿಂಗೆ ಬರೋದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.